ನೋಡಿ, ಇವತ್ತು ಇರಾನ್ ಮತ್ತೆ ಇಸ್ರೇಲ್ ನಡುವೆ ಯಾವುದೇ ಕ್ಷಣದಲ್ಲೂ ಬೇಕಾದರೂ ಯುದ್ಧ ಸಂಭವಿಸಬಹುದು ಅನ್ನುವ ಚರ್ಚೆಗಳು ನಡೀತಾ ಇದೆ, ಅದು ಜಾಗತಿಕ ಮಟ್ಟದಲ್ಲಿ. ಹಾಗಾದ್ರೆ ಇಸ್ರೇಲ್ನ ಶಕ್ತಿ ಹೇಗಿದೆ, ಇರಾನ್ನ ಶಕ್ತಿ ಹೇಗಿದೆ ಅಂತೇಳಿ ನಾವು ಅಂಕಿ ಅಂಶಗಳ ಮೂಲಕ ಗಮನಿಸ್ತಾ ಹೋಗೋದಾದ್ರೆ ನೋಡಿ, ಇವತ್ತು ಇಸ್ರೇಲ್ನ ಬಳಿ ಸೇನಾ ರ್ಯಾಂಕ್ ಇರುವಂಥದ್ದು ಹದಿನೆಂಟು ಸೇನಾ ರ್ಯಾಂಕ್ಗಳಿದೆ. ಅದೇ ರೀತಿಯಾಗಿ ಇರಾನ್ ಬಳಿ ಹದಿನೇಳು ಸೇನಾ ರ್ಯಾಂಕ್ಗಳನ್ನ ಇಟ್ಟುಕೊಂಡಿದೆ. ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತ ಏಳು ಕೋಟಿ ಇಸ್ರೇಲ್ನ ಸೇನಾ ಬಜೆಟ್. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಅಲ್ಲಿ ಅಣುವಿನ ಸಿಡಿತಲೆಯನ್ನು ನೀವು ಗಮನಿಸ್ತಾ ಇದ್ದೀರಿ. ಇಸ್ರೇಲ್ನ ಬಳಿ ತೊಂಬತ್ತಿದ್ದಾವೆ, ಈ ಕಡೆ ಇವರ ಬಳಿ ಇರುವಂಥದ್ದು ಕೇವಲ ಸೊನ್ನೆ ಮಾತ್ರ. ನೋಡಿ, ಬಲಾಬಲ ಹೇಗಿದೆ ಅಂತ ನಾವು ಗಮನಿಸ್ತಾ ಇದ್ದೀವಿ. ಸೈನಿಕರ ಬಲ ಹೇಗಿದೆ? ಇವತ್ತು ಇಸ್ರೇಲ್ನ ಬಳಿ ಇರುವಂಥದ್ದು ಸೈನಿಕರ ಬಲ ತೀರಾ ಕಡಿಮೆ, ತೀರಾ ಕಡಿಮೆ. ಒಂದು ಲಕ್ಷದ ಎಪ್ಪತ್ಮೂರು ಸಾವಿರ ಸೈನಿಕ ಬಲ ಅಷ್ಟೇ ಇರೋದು. ಇರಾನ್ ಹತ್ರ ಐದು ಲಕ್ಷದ ಎಪ್ಪತ್ತೈದು ಸಾವಿರ ಸೈನಿಕರ ಬಲ ಇದೆ. ನೋಡಿ, ಇಸ್ರೇಲಲ್ಲಿ ಇವತ್ತೊಂದು ವಿಚಾರ ಹೇಳ್ಬೇಕು, ಸೈನಿಕರ ಬಲ ಕಡಿಮೆ ಇದೆ ಅಂತ ನಾವು ಅಂದ್ಕೊಳ್ತೀವಿ, ಆದ್ರೆ ಯಾವುದೇ ಕ್ಷಣದಲ್ಲಿ ಏನಾದರೂ ಯುದ್ಧ ಘೋಷಣೆ ಮಾಡಿಬಿಟ್ರೆ ಒಂದೊಂದು ಮನೆಯಿಂದಲೂ ಕೂಡ ಒಬ್ಬೊಬ್ಬರು ಬರೋದಕ್ಕೆ ರೆಡಿ ಆಗಿರ್ತಾರೆ. ಅದಕ್ಕೆ ಅಂತಾನೆ ವಿಶೇಷವಾಗಿ ತರಬೇತಿಯನ್ನು ಕೂಡ ಕೊಡಲಾಗಿದೆ. ಸೊ ನೋಡಿ, ರಿಸರ್ವ್ಡ್ ಸೈನಿಕರು, ಅದನ್ನೇ ಹೇಳ್ತಾ ಇದ್ದೆ ನಾನಿಲ್ಲಿ. ರಿಸರ್ವ್ಡ್ ಸೈನಿಕರು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಇಸ್ರೇಲ್ನಲ್ಲಿದ್ದಾರೆ. ಇರಾನ್ನ ಬಳಿ ಮೂರು ಲಕ್ಷದ ಐವತ್ತು ಸಾವಿರ. ಆದ್ರೂ ಕೂಡ ಇರಾನ್ ಹತ್ರ ಜಾಸ್ತಿನೇ ಇದೆ. ಆದ್ರೆ ಟೆಕ್ನಾಲಜಿಕಲಿ ಗಮನಿಸ್ತಾ ಹೋಗೋದಾದ್ರೆ ಇಸ್ರೇಲ್ ಮುಂದೆ ಇದೆ. ನೋಡಿ, ಪ್ಯಾರಾಮಿಲಿಟರಿ ಎಷ್ಟಿದೆ ಇಸ್ರೇಲ್ನ ಬಳಿ? ಎಂಟು ಸಾವಿರ ಪ್ಯಾರಾಮಿಲಿಟರಿ ಇದೆ ಇಸ್ರೇಲ್ನ ಬಳಿ. ಮತ್ತೊಂದು ಕಡೆ ಇರಾನ್ನ ಬಳಿ ತೊಂಬತ್ತು ಸಾವಿರ ಇದೆ ಪ್ಯಾರಾಮಿಲಿಟರಿನ ಗಮನಿಸ್ತಾ ಇದ್ರಿ. ಆ ಹಾಗಾದ್ರೆ ಯುದ್ಧ ವಿಮಾನಗಳು ಎಷ್ಟಿದೆ? ಇವ್ರ ಹತ್ರ ಎಷ್ಟಿದೆ, ಅವ್ರ ಹತ್ರ ಎಷ್ಟಿದೆ? ಹಾಗಾದ್ರೆ ಇಸ್ರೇಲ್ನ ಬಳಿ ಇರುವಂಥದ್ದು ಆರ್ನೂರ ಒಂದು, ಇರಾನ್ನ ಬಳಿ ಇರುವಂಥದ್ದು ಐನೂರ ನಲವತ್ತ ಒಂದು. ಫೈಟರ್ ಜೆಟ್ಗಳು ಎಷ್ಟಿದೆ? ಇಸ್ರೇಲ್ನ ಬಳಿ ಇದೆ ಇನ್ನೂರ ನಲವತ್ತ ಒಂದು, ಇರಾನ್ ಹತ್ರ ಇರುವಂಥದ್ದು ನೂರ ತೊಂಬತ್ತಾರು. ಹಾಗಾದ್ರೆ ಯುದ್ಧ ವಿಮಾನಗಳನ್ನ ಎಷ್ಟಿಟ್ಕೊಂಡಿದೆ ಇಸ್ರೇಲ್? ಮೂವತ್ತ ಎರಡು ಯುದ್ಧ ವಿಮಾನಗಳನ್ನ ಇಟ್ಕೊಂಡಿದ್ರೆ ಇರಾನ್ ಇಪ್ಪತ್ತ ಮೂರು ಯುದ್ಧ ವಿಮಾನಗಳನ್ನ ಇಟ್ಟುಕೊಂಡಿದೆ. ಇನ್ನು ಸರಕು ಸಾಗಣೆಯನ್ನ ಮಾಡುವಂತ ವಿಮಾನಗಳೆಷ್ಟಿದೆ ಅಂತೇಳಿ ಗಮನಿಸ್ತಾ ಹೋಗೋದಾದ್ರೆ ಇಸ್ರೇಲ್ನ ಬಳಿ ಇರುವಂಥದ್ದು ಹದಿನೈದು, ಇರಾನ್ನ ಬಳಿ ಇರುವಂಥದ್ದು ಎಂಬತ್ತಾರು. ಇನ್ನು ತರಬೇತಿ ಯುದ್ಧ ವಿಮಾನಗಳೆಷ್ಟಿದೆ? ನೂರ ಐವತ್ತ ಮೂರು ಇಸ್ರೇಲ್ ಬಳಿ ಇದ್ರೆ ತೊಂಬತ್ತ ನಾಲ್ಕು ತರಬೇತಿ ಯುದ್ಧ ವಿಮಾನಗಳು ಇರಾನ್ನ ಬಳಿ ಇದೆ. ಇನ್ನು ಹೆಲಿಕಾಪ್ಟರ್ಗಳು ಎಷ್ಟಿದೆ?
ಎರಡೂ ಕಡೆ ಕೂಡ ಸಮಸಮವಾಗಿದೆ, ನೂರ ಇಪ್ಪತ್ತಾರು ನೂರ ಇಪ್ಪತ್ತಾರು ಇರುವಂಥದ್ದು. ಮತ್ತೊಂದು ಕಡೆ ದಾಳಿ ಮಾಡುವಂಥ ಹೆಲಿಕಾಪ್ಟರ್ಗಳು ಎಷ್ಟಿದೆ? ಇಸ್ರೇಲ್ನ ಬಳಿ ಇರುವಂಥದ್ದು ನಲವತ್ತೆಂಟು, ಇರಾನ್ನ ಬಳಿ ಇರುವಂಥದ್ದು ಹನ್ನೆರಡು. ಇನ್ನು ಯುದ್ಧ ಟ್ಯಾಂಕರ್ಗಳೆಷ್ಟಿದೆ? ಎರಡು ಸಾವಿರದ ಇನ್ನೂರು ಇಸ್ರೇಲ್ನ ಬಳಿ ಇರುವಂಥದ್ದು ಯುದ್ಧ ಟ್ಯಾಂಕರ್ಗಳು. ಅಂದ್ರೆ ಇದು ಚಾಲ್ತಿಯಲ್ಲಿರುವಂಥ ಯುದ್ಧ ಟ್ಯಾಂಕರ್ಗಳು. ಆದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಯುದ್ಧ ಟ್ಯಾಂಕರ್ಗಳನ್ನ ಇಟ್ಕೊಂಡಿದ್ದಾರೆ. ಅದೆಲ್ಲವೂ ಕೂಡ ಒಂದು ಜಾಗದಲ್ಲಿದೆ. ಅದು ಆ ಜಾಗವನ್ನ ಈಗಲೂ ಕೂಡ ಗೋಪ್ಯವಾಗಿಟ್ಟಿದೆ ಇಸ್ರೇಲ್. ಇದು ಅಧಿಕೃತ ಅಂಶ ಅಂಕಿಅಂಶಗಳಲ್ಲ, ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಇರಾನ್ನ ಬಳಿ ಇರುವಂಥದ್ದು ನಾಲ್ಕು ಸಾವಿರದ ಎಪ್ಪತ್ತ ಒಂದು ಯುದ್ಧ ಟ್ಯಾಂಕರ್ಗಳು. ಸಬ್ಮೆರಿನ್ ಎಷ್ಟಿದೆ? ಇಸ್ರೇಲ್ನ ಬಳಿ ಐದಿದೆ, ಇರಾನ್ನ ಬಳಿ ಹತ್ತೊಂಬತ್ತಿರುವಂಥದ್ದು. ನೋಡ್ಬೇಕು, ಇವೆರಡೂ ಕೂಡ ಈ ಎರಡೂ ದೇಶಗಳ ಒಂದು ಬಲಾಬಲವನ್ನ ಗಮನಿಸಿದ್ವಿ. ಹಾಗಾದ್ರೆ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಮೂರನೇ ಮಹಾಯುದ್ಧ ಶುರುವಾಗುತ್ತಾ? ಇಸ್ರೇಲ್ ಇರಾನ್ ಯುದ್ಧ ನಡೆದ್ರೆ ರಷ್ಯಾ ಅಮೇರಿಕಾಗಳು ಕೂಡ ಆ ಯುದ್ಧದಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆಯಾ? ಜಗತ್ತಿನ ಎರಡು ಬಲಿಷ್ಠ ದೇಶಗಳು ಅಖಾಡಕ್ಕೆ ಧುಮುಕಿದ್ರೆ ಇಡೀ ಜಗತ್ತಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ.
ಇಸ್ರೇಲ್ ಇರಾನ್ ಧರ್ಮಭೂಮಿ ದಂಗಲ್, ಮೂರನೇ ಮಹಾಯುದ್ಧ ಶುರುವಾಗುತ್ತಾ? ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನಿಗಳದ್ದು ತಾರ್ಕಿಕ ಅಂತ್ಯವಿಲ್ಲದ ಬಡಿದಾಟ. ಆ ಎರಡು ದೇಶಗಳ ನೆಲ ಲಕ್ಷ ಲಕ್ಷ ಜನರ ರಕ್ತ.
ನೋಡಿ, ಇವತ್ತು ಇರಾನ್ ಮತ್ತೆ ಇಸ್ರೇಲ್ ನಡುವೆ ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ಯುದ್ಧ ಸಂಭವಿಸಬಹುದು ಅನ್ನುವ ಚರ್ಚೆಗಳು ನಡೀತಾ ಇದೆ, ಅದು ಜಾಗತಿಕ ಮಟ್ಟದಲ್ಲಿ. ಹಾಗಾದ್ರೆ ಇಸ್ರೇಲ್ನ ಶಕ್ತಿ ಹೇಗಿದೆ, ಇರಾನ್ನ ಶಕ್ತಿ ಹೇಗಿದೆ ಅಂತೇಳಿ ನಾವು ಅಂಕಿ ಅಂಶಗಳ ಮೂಲಕ ಗಮನಿಸ್ತಾ ಹೋಗೋದಾದ್ರೆ ನೋಡಿ, ಇವತ್ತು ಇಸ್ರೇಲ್ನ ಬಳಿ ಸೇನಾ ರ್ಯಾಂಕ್ ಇರುವಂಥದ್ದು ಹದಿನೆಂಟು ಸೇನಾ ರ್ಯಾಂಕ್ಗಳಿದೆ. ಅದೇ ರೀತಿಯಾಗಿ ಇರಾನ್ ಬಳಿ ಹದಿನೇಳು ಸೇನಾ ರ್ಯಾಂಕ್ಗಳನ್ನ ಇಟ್ಟುಕೊಂಡಿದೆ. ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತ ಏಳು ಕೋಟಿ ಇಸ್ರೇಲ್ನ ಸೇನಾ ಬಜೆಟ್. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಅಲ್ಲಿ ಅಣುವಿನ ಸಿಡಿತಲೆನ ನೀವು ಗಮನಿಸ್ತಾ ಇದ್ದೀರಿ. ಇಸ್ರೇಲ್ನ ಬಳಿ ತೊಂಬತ್ತಿದ್ದಾವೆ, ಈ ಕಡೆ ಇವರ ಬಳಿ ಇರುವಂಥದ್ದು ಕೇವಲ ಸೊನ್ನೆ ಮಾತ್ರ. ನೋಡಿ, ಬಲಾಬಲ ಹೇಗಿದೆ ಅಂತ ನಾವು ಗಮನಿಸ್ತಾ ಇದ್ದೀವಿ. ಸೈನಿಕರ ಬಲ ಹೇಗಿದೆ?
ಇವತ್ತು ಇಸ್ರೇಲ್ನ ಬಳಿ ಇರುವಂಥದ್ದು ಸೈನಿಕರ ಬಲ ತೀರಾ ಕಡಿಮೆ, ತೀರಾ ಕಡಿಮೆ. ಒಂದು ಲಕ್ಷದ ಎಪ್ಪತ್ಮೂರು ಸಾವಿರ ಸೈನಿಕ ಬಲ ಅಷ್ಟೇ ಇರೋದು. ಇರಾನ್ ಹತ್ರ ಐದು ಲಕ್ಷದ ಎಪ್ಪತ್ತೈದು ಸಾವಿರ ಸೈನಿಕರ ಬಲ ಇದೆ. ನೋಡಿ, ಇಸ್ರೇಲಲ್ಲಿ ಇವತ್ತೊಂದು ವಿಚಾರ ಹೇಳಬೇಕು, ಸೈನಿಕರ ಬಲ ಕಡಿಮೆ ಇದೆ ಅಂತ ನಾವು ಅಂದ್ಕೊಳ್ತೀವಿ, ಆದ್ರೆ ಯಾವುದೇ ಕ್ಷಣದಲ್ಲಿ ಏನಾದರೂ ಯುದ್ಧ ಘೋಷಣೆ ಮಾಡಿಬಿಟ್ರೆ ಒಂದೊಂದು ಮನೆಯಿಂದಲೂ ಕೂಡ ಒಬ್ಬೊಬ್ಬರು ಬರೋದಕ್ಕೆ ರೆಡಿ ಆಗಿರ್ತಾರೆ. ಅದಕ್ಕೆ ಅಂತಾನೆ ವಿಶೇಷವಾಗಿ ತರಬೇತಿಯನ್ನು ಕೂಡ ಕೊಡಲಾಗಿದೆ. ಸೊ ನೋಡಿ, ರಿಸರ್ವ್ಡ್ ಸೈನಿಕರು, ಅದನ್ನೇ ಹೇಳ್ತಾ ಇದ್ದೆ ನಾನಿಲ್ಲಿ. ರಿಸರ್ವ್ಡ್ ಸೈನಿಕರು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಇಸ್ರೇಲ್ನಲ್ಲಿದ್ದಾರೆ. ಇರಾನ್ನ ಬಳಿ ಮೂರು ಲಕ್ಷದ ಐವತ್ತು ಸಾವಿರ. ಆದ್ರೂ ಕೂಡ ಇರಾನ್ ಹತ್ರ ಜಾಸ್ತಿನೇ ಇದೆ. ಆದ್ರೆ ಟೆಕ್ನಾಲಜಿಕಲಿ ಗಮನಿಸ್ತಾ ಹೋಗೋದಾದ್ರೆ ಇಸ್ರೇಲ್ ಮುಂದೆ ಇದೆ. ನೋಡಿ, ಪ್ಯಾರಾಮಿಲಿಟರಿ ಎಷ್ಟಿದೆ ಇಸ್ರೇಲ್ನ ಬಳಿ? ಎಂಟು ಸಾವಿರ ಪ್ಯಾರಾಮಿಲಿಟರಿ ಇದೆ ಇಸ್ರೇಲ್ನ ಬಳಿ. ಮತ್ತೊಂದು ಕಡೆ ಇರಾನ್ನ ಬಳಿ ತೊಂಬತ್ತು ಸಾವಿರ ಇದೆ ಪ್ಯಾರಾಮಿಲಿಟರಿನ ಗಮನಿಸ್ತಾ ಇದ್ರಿ. ಆ ಹಾಗಾದ್ರೆ ಯುದ್ಧ ವಿಮಾನಗಳೆಷ್ಟಿದೆ? ಇವ್ರ ಹತ್ರ ಎಷ್ಟಿದೆ, ಅವ್ರ ಹತ್ರ ಎಷ್ಟಿದೆ? ಹಾಗಾದ್ರೆ ಇಸ್ರೇಲ್ನ ಬಳಿ ಇರುವಂಥದ್ದು ಆರ್ನೂರ ಒಂದು, ಇರಾನ್ನ ಬಳಿ ಇರುವಂಥದ್ದು ಐನೂರ ನಲವತ್ತ ಒಂದು. ಫೈಟರ್ ಜೆಟ್ಗಳು ಎಷ್ಟಿದೆ? ಇಸ್ರೇಲ್ನ ಬಳಿ ಇದೆ ಇನ್ನೂರ ನಲವತ್ತ ಒಂದು, ಇರಾನ್ ಹತ್ರ ಇರುವಂಥದ್ದು ನೂರ ತೊಂಬತ್ತಾರು. ಹಾಗಾದ್ರೆ ಯುದ್ಧ ವಿಮಾನಗಳನ್ನ ಎಷ್ಟು ಇಟ್ಕೊಂಡಿದೆ ಇಸ್ರೇಲ್? ಮೂವತ್ತ ಎರಡು ಯುದ್ಧ ವಿಮಾನಗಳನ್ನ ಇಟ್ಕೊಂಡಿದ್ರೆ ಇರಾನ್ ಇಪ್ಪತ್ತ ಮೂರು ಯುದ್ಧ ವಿಮಾನಗಳನ್ನ ಇಟ್ಟುಕೊಂಡಿದೆ. ಇನ್ನು ಸರಕು ಸಾಗಣೆಯನ್ನ ಮಾಡುವಂತ ವಿಮಾನಗಳೆಷ್ಟಿದೆ ಅಂತೇಳಿ ಗಮನಿಸ್ತಾ ಹೋಗೋದಾದ್ರೆ ಇಸ್ರೇಲ್ನ ಬಳಿ ಇರುವಂಥದ್ದು ಹದಿನೈದು, ಇರಾನ್ನ ಬಳಿ ಇರುವಂಥದ್ದು ಎಂಬತ್ತಾರು. ಇನ್ನು ತರಬೇತಿ ಯುದ್ಧ ವಿಮಾನಗಳೆಷ್ಟಿದೆ? ನೂರ ಐವತ್ತ ಮೂರು ಇಸ್ರೇಲ್ ಬಳಿ ಇದ್ರೆ ತೊಂಬತ್ತ ನಾಲ್ಕು ತರಬೇತಿ ಯುದ್ಧ ವಿಮಾನಗಳು ಇರಾನ್ನ ಬಳಿ ಇದೆ. ಇನ್ನು ಹೆಲಿಕಾಪ್ಟರ್ಗಳು ಎಷ್ಟಿದೆ? ಎರಡೂ ಕಡೆ ಕೂಡ ಸಮಸಮವಾಗಿದೆ, ನೂರ ಇಪ್ಪತ್ತಾರು ನೂರ ಇಪ್ಪತ್ತಾರು ಇರುವಂಥದ್ದು. ಮತ್ತೊಂದು ಕಡೆ ದಾಳಿ ಮಾಡುವಂಥ ಹೆಲಿಕಾಪ್ಟರ್ಗಳು ಎಷ್ಟಿದೆ? ಇಸ್ರೇಲ್ನ ಬಳಿ ಇರುವಂಥದ್ದು ನಲವತ್ತೆಂಟು, ಇರಾನ್ನ ಬಳಿ ಇರುವಂಥದ್ದು ಹನ್ನೆರಡು. ಇನ್ನು ಯುದ್ಧ ಟ್ಯಾಂಕರ್ಗಳೆಷ್ಟಿದೆ? ಎರಡು ಸಾವಿರದ ಇನ್ನೂರು ಇಸ್ರೇಲ್ನ ಬಳಿ ಇರುವಂಥದ್ದು ಯುದ್ಧ ಟ್ಯಾಂಕರ್ಗಳು. ಅಂದ್ರೆ ಇದು ಚಾಲ್ತಿಯಲ್ಲಿರುವಂಥ ಯುದ್ಧ ಟ್ಯಾಂಕರ್ಗಳು. ಆದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಯುದ್ಧ ಟ್ಯಾಂಕರ್ಗಳನ್ನ ಇಟ್ಕೊಂಡಿದ್ದಾರೆ. ಅದೆಲ್ಲವೂ ಕೂಡ ಒಂದು ಜಾಗದಲ್ಲಿದೆ. ಅದು ಆ ಜಾಗವನ್ನ ಈಗಲೂ ಕೂಡ ಗೋಪ್ಯವಾಗಿಟ್ಟಿದೆ ಇಸ್ರೇಲ್. ಇದು ಅಧಿಕೃತ ಅಂಶ ಅಂಕಿಅಂಶಗಳಲ್ಲ, ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಇರಾನ್ನ ಬಳಿ ಇರುವಂಥದ್ದು ನಾಲ್ಕು ಸಾವಿರದ ಎಪ್ಪತ್ತ ಒಂದು ಯುದ್ಧ ಟ್ಯಾಂಕರ್ಗಳು. ಸಬ್ಮೆರಿನ್ ಎಷ್ಟಿದೆ? ಇಸ್ರೇಲ್ನ ಬಳಿ ಐದಿದೆ, ಇರಾನ್ನ ಬಳಿ ಹತ್ತೊಂಬತ್ತಿರುವಂಥದ್ದು. ನೋಡ್ಬೇಕು, ಇವೆರಡೂ ಕೂಡ ಈ ಎರಡೂ ದೇಶಗಳ ಒಂದು ಬಲಾಬಲವನ್ನ ಗಮನಿಸಿದ್ವಿ. ಹಾಗಾದ್ರೆ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಮೂರನೇ ಮಹಾಯುದ್ಧ ಶುರುವಾಗುತ್ತಾ? ಇಸ್ರೇಲ್ ಇರಾನ್ ಯುದ್ಧ ನಡೆದ್ರೆ ರಷ್ಯಾ ಅಮೇರಿಕಾಗಳು ಕೂಡ ಆ ಯುದ್ಧದಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆಯಾ? ಜಗತ್ತಿನ ಎರಡು ಬಲಿಷ್ಠ ದೇಶಗಳು ಅಖಾಡಕ್ಕೆ ಧುಮುಕಿದ್ರೆ ಇಡೀ ಜಗತ್ತಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ.
ಇಸ್ರೇಲ್ ಇರಾನ್ ಧರ್ಮಭೂಮಿ ದಂಗಲ್, ಮೂರನೇ ಮಹಾಯುದ್ಧ ಶುರುವಾಗುತ್ತಾ? ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನಿಗಳದ್ದು ತಾರ್ಕಿಕ ಅಂತ್ಯವಿಲ್ಲದ ಬಡಿದಾಟ. ಆ ಎರಡು ದೇಶಗಳ ನೆಲ ಲಕ್ಷ ಲಕ್ಷ ಜನರ ರಕ್ತ.